ಓಕೆ, ದೇವರ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತಿನ ದಿನದಲ್ಲಿ ನನಗೆ ಇಂಗ್ಲೀಷ್ ಬರೋದಿಲ್ಲ ರೀ, ನಾನು ಕನ್ನಡದಲ್ಲಿ ಹೇಳ್ತೀನಿ. ಆ, ನನ್ನ ಒಂದು ಸಾಕ್ಷಿ ನಾನು ಒಂದು ಐದು ನಿಮಿಷದಲ್ಲಿ ಹೇಳುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಆ, ನನ್ನ ಒಂದು ಊರು ಬಂದುಬಿಟ್ಟು ಬೀದರಲ್ಲಿ ಬಗ್ದಲ್ ಎಂಬುದಾಗಿ ನಮ್ಮ ಒಂದು ಊರಿದೆ. ನಾನು ಕನ್ನಡ ಮೀಡಿಯಂ ಶಾಲೆ ಕಲಿತಿದ್ದೇನೆ. ಆ, ನಾವು ಐದು ಜನ ಒಂದು ಮಕ್ಕಳು ನಮ್ಮ ತಂದೆ ತಾಯಿಗೆ. ನಾನು ಎರಡನೇ ಮಗನಾಗಿದ್ದೇನೆ. ಆ, ನಮ್ಮದೆಲ್ಲ ಕನ್ನಡ ಮೀಡಿಯಂ ಸ್ಕೂಲ್ ಆಗಿದೆ. ಅದಕ್ಕಾಗಿ ಆ, ನಾನು ಎರಡು ಸಾವಿರದ ಹದಿಮೂರನೇ ಒಂದು ವರ್ಷದಲ್ಲಿ ನಮ್ಮ ಫ್ಯಾಮ್ಲಿಯಲ್ಲಿ ತುಂಬಾ ಒಂದು ಸಮಸ್ಯೆಗಳು, ಪ್ರಾಬ್ಲಮ್ಗಳು ಬಂದಿದ್ದವು. ಆ ಒಂದು ಟೈಮಲ್ಲಿ ನಮ್ಮ ಒಂದು ತಾಯಿಗೆ ಒಂದು ಆರಾಮಿರಲಿಲ್ಲ ಮತ್ತು ನಮ್ಮ ತಂದೆಯವರಿಗೆ ಕೂಡ ಆರಾಮಿರಲಿಲ್ಲ ಮತ್ತು ನಮ್ಮ ತಮ್ಮನಿಗೆ ಕೂಡ ನಮ್ಮ ಒಂದು ಸಂಬಂಧಿಕರಲ್ಲೇ ಹೊಟ್ಟೆಯಲ್ಲಿ ಚಾಕು ಚುಚ್ಚಿದ್ರು. ಅದಕ್ಕಾಗಿ ಸಂಡಸ್ ಮಾಡ್ತಕ್ಕಂಥ ಒಂದು ನರ ಅವರಿಗೆ ಸಂಪೂರ್ಣವಾಗಿ ಕಟ್ಟಾಗಿ ಸಂಡಸ್ ಅವರಿಗೆ ಇಲ್ಲೇ ಹೊಟ್ಟೆ ಮೇಲೆ ಬರ್ತಾ ಇದ್ದಿತ್ತು. ಹೈದರಾಬಾದಲ್ಲಿ ಉಸ್ಮಾನ್ ಹಾಸ್ಪಿಟಲ್ದಲ್ಲಿ ಅವರಿಗೆ ಆಪ್ರೇಷನ್ ಮಾಡಿಸಿದ್ವಿ. ಮತ್ತು ಅದು ಆದ ನಂತರ ತಿರುಗಿ ಅವರಿಗೆ ಇನ್ನೊಂದು ಆಪ್ರೇಷನ್ ಆಗಿ ಆ ಒಂದು ಸಂಡಸ್ ನರ ಏನು ಮಾಡಿದ್ರು ಅಂದ್ರೆ ಜಾಯಿಂಟ್ ಮಾಡಿಸಿದ್ದಾರೆ. ದೇವರು ಆ ಒಂದು ಸಾಯ್ತಕ್ಕಂಥ ಟೈಮಲ್ಲಿ ಕೂಡ ಆತನಿಗೆ ಅದ್ಭುತವಾಗಿ ನಮ್ಮ ಒಂದು ಐದನೇ ತಮ್ಮನಿಗೆ ದೇವರೇನು ಮಾಡಿದ್ದಾರೆ ಅಂದ್ರೆ ಬದುಕಿಸಿದ್ದಾರೆ. ಇವತ್ತು ಆತನು ಕೂಡ ಏನಾಗಿದ್ದಾನೆ ಅಂದ್ರೆ ಒಂದು ಪಾಸ್ಟರ್ ಆಗಿ ಸೇವೆ ಮಾಡ್ತಾ ಇದ್ದಿದ್ದಾನೆ. ಈ ಎಲ್ಲ ಒಂದು ಕಷ್ಟಗಳು ಮತ್ತು ನಮ್ಮ ತಾಯಿಯವರಿಗೆ ಕೂಡ ದೇವರು ಕಷ್ಟಗಳಿಂದ ಬಿಡುಗಡೆ ಮಾಡಿದ್ದ. ಆ ಒಂದು ಕಷ್ಟದ ಟೈಮಲ್ಲಿ ನಾವು ಆ ಕಡೆ ಈ ಕಡೆ ಯಾವ ಕಡೆ ನೋಡದಂತೆ ನಾವು ನೇರವಾಗಿ ದೇವರ ಕಡೆಗೆ ನೋಡಿದ್ದೇವೆ. ಮತ್ತು ನಮಗೆ ಪರಿಚಯ ಇರ್ತಕ್ಕಂಥ ಎಲ್ಲ ಸೇವಕರಲ್ಲಿ ನಾವು ಕೇಳಿರುವಾಗ ಎಲ್ಲ ಸೇವಕರು ನಮಗಾಗಿ ಪ್ರಾರ್ಥನೆ ಮಾಡಿದರು. ಅದಾದಮೇಲೆ ನಾನು ತಿರುಗಿ ನಾವು ನೋಡ್ಬೇಕು. ಅದಕ್ಕಿಂತ ಮುಂಚಿತವಾಗಿ ನಾನು I T I ಮುಗಿಸಿಕೊಂಡು ಇಲ್ಲೇ ಬೆಂಗಳೂರಲ್ಲಿ ಟೊಯೋಟಾ ಕಿರ್ಲೋಸ್ಕರಲ್ಲಿ ಒಂದು ವರ್ಷ ನಾನು ಕೆಲಸ ಮಾಡಿದ್ದೇನೆ. ಅದು ಆದ ಮೇಲೆ ದೇವರು ನನಗೆ ಸೇವೆ ಕರೆದಿರುವುದರಿಂದ ನಾನು ಕೆಲಸ ಟೊಯೋಟಾ ಕಿರ್ಲೋಸ್ಕರ್ ಕ ಕಂಪನಿಯಲ್ಲಿ ಬಿಟ್ಟುಕೊಟ್ಟು ಎನ್ ಎಮ್ ಎಸ್ ಸಂಸ್ಥೆಯಲ್ಲಿ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾಯಿನ್ ಮಾಡಿದ್ದೇನೆ. ಮತ್ತು ಬಿಜಾಪುರದಲ್ಲಿ ಈ ಒಂದು ಲಂಬಾಣಿ ಜನಾಂಗ ಮಧ್ಯದಲ್ಲಿ ನಾನು ಆ, ಎಂಟು ವರ್ಷ ಸೇವೆ ಮಾಡಿ, ಅದು ಆದಮೇಲೆ ತಿರುಗಿ ನನಗೆ ಚುಡುಗುಪ್ಪಕ್ಕೆ ಟ್ರಾನ್ಸ್ಫರ್ ಆಗಿದೆ. ಚುಡುಗುಪ್ಪದಲ್ಲಿ ಇಳ್ಕೊಂಡು ನಾನು ಯಲ್ಮಡ್ಗಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಈಗ ಎರಡು ವರ್ಷದಿಂದ ಅಲ್ಲಿ ನಾನು ಕಂಟಿನ್ಯೂ ಆಗಿ ಸೇವೆ ಮಾಡ್ತಾ ಇದ್ದಿದ್ದಾನೆ. ಇವತ್ತಿನ ದಿನದಲ್ಲಿ ಭಾಳ ಸಂತೋಷ. ಈ ಒಂದು ಮೆಥೋಡಿಸ್ಟ್ ಚರ್ಚಲ್ಲಿ ನಮಗೆ ಡೆಡಿಕೇಶನ್ ಮಾಡಿದ್ದಾರೆ. ಅದಕ್ಕಾಗಿ ಚರ್ಚಿನವರಿಗೂ ಮತ್ತು ಸೀನಿಯರ್ ಪಾಸ್ಟರ್ ಆಗಿರ್ತಕ್ಕಂಥ ರಾಯಪ್ಪ ಪಾಸ್ಟರ್ ಅವರಿಗೂ, ನಮ್ಮ ಎನ್ ಎಮ್ ಎಸ್ ನಡೆಸ್ಕೊಂಡು ಹೋಗ್ತಕ್ಕಂಥ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಜಿ ಎಸ್ ಆರ್ ಅವರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸಿ ಇಲ್ಲಿಗೆ ನಾನು ನನ್ನ ಸಾಕ್ಷಿ ಏನು ಮಾಡ್ತೀನಿ ಅಂದ್ರೆ ಮುಗಿಸ್ತಾ ಇದ್ದಿದ್ದೇನೆ.
Thank you, thank you, thank you. Yeah. We want to recognize and welcome a uh, few people. Um, Anand and Netra, you're here. It's a newly married couple and a newly married couple. Shall we welcome them, uh, Anand and Netra, and may God bless you both. And also good to see Naveen and uh, Sherlyn.